ನಿಮಗೆಲ್ಲ ಬಸವ ಸಂಸ್ಕೃತಿ ಚಾನಲ್ಗೆ ಸ್ವಾಗತ. ಇಂದಿನ ವಚನ ಅಲ್ಲಮ ಪ್ರಭುಗಳ ವಚನ. ವಚನ ಇಂತಿದೆ: ಎತ್ತಣ ಮಾಮರ ಎತ್ತಣ ಕೋಗಿಲೆ, ಎತ್ತಣ ಮಾಮರ ಎತ್ತಣ ಕೋಗಿಲೆ, ಎತ್ತಣ್ಣಿಂದೆತ್ತ ಸಂಬಂಧವಯ್ಯ, ಎತ್ತಣ ಮಾಮರ ಎತ್ತಣ ಕೋಗಿಲೆ. ಈ ವಚನವು ಸಂಗೀತ ಲೋಕದಲ್ಲಿ ಅನೇಕ ಗಾಯಕರಿಗೆ ಇಷ್ಟವಾದ ವಚನ. ಇದನ್ನು ಅನೇಕ ಗಾಯಕರು ಸಂಗೀತದ ಮೂಲಕ ತುಂಬ ಜನಪ್ರಿಯಗೊಳಿಸಿದ್ದಾರೆ. ಎತ್ತಣ ಮಾಮರ ಎತ್ತಣ ಕೋಗಿಲೆ, ಎತ್ತಣ್ಣಿಂದೆತ್ತ ಸಂಬಂಧವಯ್ಯ, ಬೆಟ್ಟದ ಮೇಲನ ನೆಲ್ಲಿಯ ಕಾಯಿ, ಸಮುದ್ರದೊಳಗನ ಉಪ್ಪು, ಎತ್ತಣ್ಣಿಂದೆತ್ತ ಸಂಬಂಧವಯ್ಯ, ಗುಹೇಶ್ವರ ಲಿಂಗಕ್ಕೆಯೂ ನಮಗೆಯೂ ಎತ್ತಣ್ಣಿಂದೆತ್ತ ಸಂಬಂಧವಯ್ಯ. ತುಂಬ ಅರ್ಥಗರ್ಭಿತವಾದ ವಚನ ಇದು. ಈ ವಚನದ ಅರ್ಥವನ್ನು ನೋಡೋಣ ಬನ್ನಿ. ಈ ವಚನದಲ್ಲಿ ಅಲ್ಲಮ ಪ್ರಭುಗಳು ಭಕ್ತ ಮತ್ತು ಭಗವಂತನ ನಡುವಿನ ಸಂಬಂಧದ ಅಗಾಧತೆ ಮತ್ತು ವಿಚಿತ್ರತೆಯನ್ನು ಪ್ರಶ್ನಿಸುತ್ತಾರೆ. ಎತ್ತಣ ಮಾಮರ ಎತ್ತಣ ಕೋಗಿಲೆ, ಎತ್ತಣ್ಣಿಂದೆತ್ತ ಸಂಬಂಧವಯ್ಯ ಎಂದರೆ ಒಂದು ಕಡೆ ಮಾವಿನ ಮರ, ಇನ್ನೊಂದು ಕಡೆ ಕೋಗಿಲೆ, ಇವೆರಡರ ನಡುವೆ ಏನು ಸಂಬಂಧ? ಮರವು ಮೌನವಾಗಿ ನಿಂತಿದೆ, ಕೋಗಿಲೆ ಅದರ ಮೇಲೆ ಕುಳಿತು ಮಧುರವಾಗಿ ಹಾಡುತ್ತದೆ. ಇವೆರಡು ಸಂಪೂರ್ಣವಾಗಿ ವಿಭಿನ್ನವಾಗಿದ್ದರೂ ಒಂದು ಸುಂದರ ಸಂಬಂಧದಲ್ಲಿವೆ. ಬೆಟ್ಟದ ಮೇಲನ ನೆಲ್ಲಿಯ ಕಾಯಿ, ಸಮುದ್ರದೊಳಗನ ಉಪ್ಪು, ಎತ್ತಣ್ಣಿಂದೆತ್ತ ಸಂಬಂಧವಯ್ಯ? ಬೆಟ್ಟದ ಮೇಲಿನ ನೆಲ್ಲಿಯ ಕಾಯಿ ಮತ್ತು ಸಮುದ್ರದೊಳಗಿನ ಉಪ್ಪು ಇವೆರಡರ ನಡುವೆ ಏನು ಸಂಬಂಧ? ಒಂದು ಎತ್ತರದಲ್ಲಿ, ಇನ್ನೊಂದು ಆಳದಲ್ಲಿ, ಒಂದು ಹುಳಿ, ಇನ್ನೊಂದು ಉಪ್ಪು. ಆದರೂ ಎರಡು ರುಚಿಯನ್ನು ಕೊಡುವ ಅತ್ಯಗತ್ಯ ವಸ್ತುಗಳು. ವಿರೋಧವಾಗಿದ್ದರೂ ಪೂರಕವಾಗಿವೆ. ಗುಹೇಶ್ವರ ಲಿಂಗಕ್ಕೆಯೂ ನಮಗೆಯೂ ಎತ್ತಣ್ಣಿಂದೆತ್ತ ಸಂಬಂಧವಯ್ಯ? ಹಾಗೆಯೇ ಗುಹೇಶ್ವರ ಲಿಂಗಕ್ಕೂ ಅಂದರೆ ಪರಮಾತ್ಮ ಹಾಗೂ ನಮಗೆ ಜೀವಾತ್ಮಗಳು, ಇದಕ್ಕೆ ಏನು ಸಂಬಂಧ? ದೇವರು ಸರ್ವಶಕ್ತ, ಅನಂತ, ನಿರಾಕಾರ. ನಾವು ಸಣ್ಣ ಸೀಮಿತ ಮರ್ತ್ಯರು. ಆದರೂ ಒಂದು ಅಗಾಧವಾದ ವಿವರಿಸಲಾಗದ ಸಂಬಂಧವಿದೆ. ಅದೇನೆಂದರೆ ಪ್ರತಿ ಜೀವಿಯಲ್ಲೂ ಶಿವನಿದ್ದಾನೆ. ಅದೇ ನಮಗೆ ಶಿವನಿಗೆ ಇರುವ ಸಂಬಂಧ. ಈ ವಚನದ ಒಂದು ಸಂಕ್ಷಿಪ್ತ ಅರ್ಥವೇನೆಂದರೆ, ದೇವರು ಮತ್ತು ಭಕ್ತರ ಸಂಬಂಧವನ್ನು ತರ್ಕದಿಂದ ವಿವರಣೆಯಿಂದ ಅರ್ಥೈಸಲಾಗುವುದಿಲ್ಲ. ಅದು ರಹಸ್ಯಮಯ, ಅದ್ಭುತವಾದ ಸಂಬಂಧ. ಇದು ಅನುಭವಕ್ಕೆ ಬರುವ ವಿಷಯ, ವಿವರಿಸಲು ಕಷ್ಟವಾಗುವ ವಿಷಯ.
Allamaprabhuಗಳು ಇಂತಹ ವಿಷಯವನ್ನು, ಇಂತಹ ಅದ್ಭುತ ಸಂಬಂಧವನ್ನು ಅತಿ ಸುಂದರವಾಗಿ ವ್ಯಕ್ತಪಡಿಸಿದ್ದಾರೆ. ಒಂದು ಉದಾಹರಣೆ ನೋಡುವುದಾದರೆ, ಚಂದ್ರನು ಆಕಾಶದಲ್ಲಿ ಲಕ್ಷಾಂತರ ಕಿಲೋಮೀಟರ್ ದೂರದಲ್ಲಿದ್ದಾನೆ, ಆದರೆ ಸಮುದ್ರದ ಅಲೆಗಳನ್ನು ನಿಯಂತ್ರಿಸುತ್ತಾನೆ. ಇದು ಏನು ಸಂಬಂಧ? ವಿಜ್ಞಾನವು ವಿವರಿಸಬಲ್ಲದು, ಆದರೆ ರಹಸ್ಯ ಉಳಿದೇ ಇದೆ. ಹಾಗೆಯೇ ದೇವ ಮಾನವ ಸಂಬಂಧವು ಎತ್ತಣ್ಣಿಂದೆತ್ತ ಸಂಬಂಧ ಅನಿಸುತ್ತೆ, ಆದರೆ ವಾಸ್ತವಿಕವಾಗಿ ಬಹಳ ಸಂಬಂಧವಿದೆ. ಎಲ್ಲೆಲ್ಲಿ ಜೀವವಿದೆ ಅಲ್ಲಲ್ಲಿ ಶಿವನಿದ್ದಾನೆ. ಪ್ರತಿ ಜೀವಾತ್ಮನಲ್ಲೂ ಪರಮಾತ್ಮನಿದ್ದಾನೆ. ಈ ವಚನವನ್ನು ಮತ್ತೊಮ್ಮೆ ಓದುತ್ತೇನೆ. ಎತ್ತಣ ಮಾಮರ ಎತ್ತಣ ಕೋಗಿಲೆ, ಎತ್ತಣ ಮಾಮರ ಎತ್ತಣ ಕೋಗಿಲೆ, ಎತ್ತಣ್ಣಿಂದೆತ್ತ ಸಂಬಂಧವಯ್ಯ, ಎತ್ತಣ ಮಾಮರ ಎತ್ತಣ ಕೋಗಿಲೆ. ಎತ್ತಣ ಮಾಮರ ಎತ್ತಣ ಕೋಗಿಲೆ, ಎತ್ತಣ್ಣಿಂದೆತ್ತ ಸಂಬಂಧವಯ್ಯ, ಬೆಟ್ಟದ ಮೇಲನ ನೆಲ್ಲಿಯ ಕಾಯಿ, ಸಮುದ್ರದೊಳಗನ ಉಪ್ಪು, ಎತ್ತಣ್ಣಿಂದೆತ್ತ ಸಂಬಂಧವಯ್ಯ, ಗುಹೇಶ್ವರ ಲಿಂಗಕ್ಕೆಯೂ ನಮಗೆಯೂ ಎತ್ತಣ್ಣಿಂದೆತ್ತ ಸಂಬಂಧವಯ್ಯ. ಇನ್ನೊಂದು ವಚನದೊಂದಿಗೆ ಮತ್ತೆ ಸಿಗೋಣ. ನಿಮಗೆಲ್ಲ ಶರಣು ಶರಣಾರ್ಥಿಗಳು.